ನಲ್ಮೆಯ ಸ್ವಾಗತ ತಿಮ್ಮಪ್ಪ ಅವರಿಗೆ. ಬಹುದೊಡ್ಡ ಕೊಡುಗೆ ಸರ್ ಏನಂದ್ರೆ, ಹೊರದೇಶಕ್ಕೆ ಅಕ್ಕ ಸಮ್ಮೇಳನ ಅಂತ ಏನಾಗತ್ತೆ ಅಲ್ಲಿಗೆ ನಮ್ಮ ಕನ್ನಡಿಗರನ್ನ ಕರ್ಕೊಂಡು ಹೋಗಿ ಅವರಲ್ಲಿರುವಂತಹ ನೈಪುಣ್ಯತೆಯನ್ನು ಸಾದರಪಡಿಸಲಿಕ್ಕೆ ತಿಮ್ಮಪ್ಪ ಅವರು ಬಹಳ ಒಂದು ದೊಡ್ಡ ಕೊಂಡಿಯಾಗಿ ಅನಿವಾಸಿ ಭಾರತೀಯರಿಗೆ ಮತ್ತು ಕನ್ನಡಿಗರಿಗೆ ಒಂದು ಕೊಂಡಿಯಾಗಿ ಬಹಳಷ್ಟು ಅದ್ಭುತ ಕೆಲಸಗಳನ್ನು ಮಾಡ್ತಿರುವಂಥವ್ರು. ಅವರಿಗೆ ಪ್ರೀತಿಯ ಸ್ವಾಗತ ಕಾರ್ಯಕ್ರಮಕ್ಕೆ ಎಂದೆನ್ನುತ್ತಾ ಈಗ ವೇದಿಕೆಗೆ ದಯಮಾಡಿ ಆಗಮಿಸಿ ಗೌರವ ಸ್ವೀಕರಿಸಬೇಕು. ಇಲ್ಲಿನ ಪ್ರತಿಭೆಗಳನ್ನು ಹೊರದೇಶಕ್ಕೆ ಅಕ್ಕ ಸಮ್ಮೇಳನದಂತಹ ಒಂದು ದೊಡ್ಡ ವೇದಿಕೆಗೆ ಕರ್ಕೊಂಡು ಹೋಗಿ ಪ್ರದರ್ಶನ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಿರುವಂತಹ, ಸದ್ದಿಲ್ಲದೆ ಎಲೆಮರೆ ಕಾಯಿಯಂತೆ ಕೆಲಸ ಮಾಡ್ತಿರೋರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ತಿಮ್ಮಪ್ಪ ಅವರು. ಸೊ ಅವ್ರಿಗೊಂದು ಪ್ರೀತಿಪೂರ್ವಕ ಚಪ್ಪಾಳೆಯನ್ನ ಸ್ವೀಕರಿಸಿದ್ದೀರಾ. ಏನನ್ನಿಸ್ತಾ ಇದೆ? ಇಷ್ಟು ದಿನ ಇದ್ದಿದ್ದೇ ಬೇರೆ, ಇನ್ನು ಮುಂದೆ ಪ್ರಮಾಣ ಮಾಡಿದ್ದೀರಾ, ಆಣೆ ಮಾಡಿದ್ದೀರಾ. ನಮ್ಮಲ್ಲಿ ಆಣೆ ತಪ್ಪಿದ್ರೆ ಏನಾಗುತ್ತೆ ಗೊತ್ತಿದೆ. ಸೊ ನಾವು ಭಗವಂತನ ಮೇಲೆ, ಸೂಫಿ ಸಂತರ ಮೇಲೆ, ಶರಣರ ಮೇಲೆ ಆಣೆ ಮಾಡಿದ್ದೀವಿ.
ಏ ಕೂತ್ಕೊಳ್ಳೋಕೆ ಹೇಳಪ್ಪ, ಅಲ್ಲಿ ಕೂರ್ರಿ. ಒಂದು ದಿವಸ ನಿಮಗಷ್ಟು ನೀಟಾಗಿ ಕೂರೋಕ್ಕಾಗಲ್ಲ ಅಂದರೆ ಎಂಥದ್ದು? ಕೂರಿ ನಿಶಬ್ದವಾಗಿ, ಕೂರ್ಸವ್ರನ್ನ ಯಾರು.
ನಮ್ಮ ಕಾರ್ಯಕ್ರಮದ ಮೂಲ ಉದ್ದೇಶದ ಕುರಿತಾಗಿ ಒಂದು ರೀತಿ ಹೇಳಬೇಕಂದ್ರೆ ದಿಕ್ಸೂಚಿ ಭಾಷಣವನ್ನ ಮಾಡಲಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ 4 ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅದ್ಧೂರಿಯಾಗಿ ಆಯೋಜಿಸಿ ಸಮರ್ಥವಾಗಿ ನಿಭಾಯಿಸಿದಂತಹ ಹೆಗ್ಗಳಿಕೆಗೆ ಪಾತ್ರರಾದವರು, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಸದೃಢತೆಯನ್ನ ತಂದುಕೊಟ್ಟಂತಹ ಕೀರ್ತಿ ಯಾರಿಗಾದ್ರೂ ಸಲ್ಬೇಕು ಅಂದ್ರೆ ಇವರಿಗೆ ಸಲ್ಬೇಕು. ಇವರು ಕರವೇ ಅಂತ ಹೇಳಿದ್ರೆ ಒಂದು ಮಾತನ್ನು ಹೇಳ್ತಿದ್ರು, ನನಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹೇಗಪ್ಪ ಅಂತ ಹೇಳಿದ್ರೆ ಕರವೇ ಒಂದು ಕಣ್ಣಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಕಣ್ಣು ಅಂತ ಒಂದು ವೇದಿಕೆಯಲ್ಲಿ ಅವರು ಮತ್ತೆ ಯಾರೂ ಅಲ್ಲ, ನಮ್ಮ ಪ್ರೀತಿಯ ಡಾಕ್ಟರ್ RK Nallur Prasad ರವರು. ಗುರುಗಳನ್ನ ವೇದಿಕೆಗೆ ನಾನು ವೇದಿಕೆ ಮುಂಭಾಗಕ್ಕೆ ಬರ್ಮಾಡ್ಕೊಳ್ತಾ ಇದ್ದೇನೆ ದಿಕ್ಸೂಚಿ ಭಾಷಣವನ್ನ ಮಾಡ್ಲಿಕ್ಕಾಗಿ. ಕನ್ನಡ ಪ್ರಾಧ್ಯಾಪಕರಾಗಿ ಕನ್ನಡದ ದೀಕ್ಷೆನ ಬಹಳಷ್ಟು ಜನ ಮಕ್ಕಳಿಗೆ ಕೊಟ್ಟಿರುವಂತಹ ಹಿರಿಯ ಸಾಹಿತಿಗಳು, ನಿಕಟಪೂರ್ವ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ನಲ್ಮಿಯ ಡಾಕ್ಟರ್ RK Nallur Prasad ರವರ ದಿಕ್ಸೂಚಿ ನುಡಿಗಳನ್ನ ನಾವೀಗ ಕೇಳೋಣ. ಹೆಸರಾಯಿತು ಕರ್ನಾಟಕ ಕುರಿತಾದಂತಹ ವಿಷಯ ಮಂಡನೆ.
ಸಂತೋಷ ಸಂಭ್ರಮದಲ್ಲಿ ಬಹಳ ಆಸಕ್ತಿಯಿಂದ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಹೃದಯರೇ, ನಿಜದ ಅರ್ಥದಲ್ಲಿ ಈ ವಾತಾವರಣ ನೋಡಿದ ನಂತರದಲ್ಲಿ ಎಲ್ಲವನ್ನು ಕೂಡ ಒಂದು ರೀತಿಯಲ್ಲಿ ಆಳದಲ್ಲಿ ಅನುಭವಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮಾತನ್ನೇ ಆಡಬಾರ್ದು ಅಂತ ಅನ್ನಿಸ್ತಾ ಇದೆ. ಭಾಷಣಕ್ಕಿಂತ ಹೆಚ್ಚು ಬೇರೆಯವರ ಮಾತುಗಳನ್ನು ಕೇಳಬೇಕು ಅನ್ನೋ ದಿಕ್ಕಿನಲ್ಲೇ ನನ್ನ ಮನಸ್ಸೆಲ್ಲ ಇತ್ತೀಚೆಗೆ ಹೋಗ್ತಾ ಇದೆ. ನಾವು ಭಾಷಣ ಮಾಡಿದ್ದೇವೆ. ನನಗೀಗ 78 ವರ್ಷ, 77 ಮುಗಿದಿನಿ, 78ನೇ ವಯಸ್ಸಿಗೆ ಬಂದಿದ್ದೇನೆ. ಇಷ್ಟು ವರ್ಷದಿಂದ ಭಾಷಣ ಚಚ್ಕಿಡ್ಗಿದ್ದೇನೆ. ಚಿಕ್ಕ ಹುಡುಗನಾಗಿದ್ದಾಗಲಿಂದ ಹಿಡಿದು ದೊಡ್ಡವನಾದ ಕಾಲವರೆಗೂ ಕೂಡ ಭಾಷಣ ಮಾಡಿದ್ದೆ ಮಾಡಿದ್ದು ಮಾಡಿದ್ದು ಮಾಡಿದ್ದು. ಭಾಷಣದ ಮೂಲಕ ಬದುಕನ್ನು ಕಳ್ಕೊಂಡಿದ್ದೆ ಒಂದು ಅರ್ಥದಲ್ಲಿ. ಆ ಕಾರಣಕ್ಕೆ ನಾನು ನಾರಾಯಣಗೌಡರನ್ನು ಮಾತಾಡಲ್ಲ, ಬೇಡ ಅಂದರೂ ಕೂಡ ಕೇಳಲ್ಲ, ನೀವು ಮಾತಾಡಿ ಅಂತ ಕಳಿಸಿದ್ದಾರೆ. ಇದು ನಿಜದ ಅರ್ಥದೊಳಗಡೆ ಇವತ್ತು ನನ್ನ ಬದುಕಿನ ಸಾರ್ಥಕ ದಿನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕಾರಣ ಏನಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸಿ ಅನ್ನೋ ಪ್ರಾರ್ಥನೆ ಮಾಡತಕ್ಕಂಥ ಸ್ಥಿತಿ ಇದ್ದಂಥ ಒಂದು ವಾತಾವರಣ ಇತ್ತು. ಈಗ ಪ್ರಾರ್ಥನೆ ಮಾಡೋದಲ್ಲ, ನೀನು ಕನ್ನಡ ಮಾತನಾಡದೇ ಇದ್ರೆ ಬೀಳುತ್ತೆ ನಿನಗೆ ಗೂಸ ಅಂತಾನೋ ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಬಹುಶಃ ಈ ಥರದೊಂದು ವಾತಾವರಣಕ್ಕೆ ನನ್ನ ಈ ಪವಿತ್ರವಾದಂಥ ಏನು ರಕ್ಷಣಾ ವೇದಿಕೆ ಇದೆ, ಇದು ಕೂಡ ಕಾರಣ ಅಂತ. ಈ ತಪ್ಪೇನಲ್ಲ, ನಾನು ಅಂದ್ಕೊಂಡಿದ್ದೇನೆ ನನ್ನ ಮಾತೃಭಾಷೆಯನ್ನು, ತಾಯಿ ಭಾಷೆಯನ್ನು ಮಾತನಾಡಲಿಕ್ಕೆ ಹಿಂಜರಿತಕ್ಕಂಥ, ತಿರಸ್ಕರಿಸ್ತಕ್ಕಂಥ ಮನೋಭಾವ ಇರ್ತಕ್ಕಂಥ ಮನಸ್ಸುಗಳಿಗೆ ಜೋರಾಗಿ ಧ್ವನಿಯಲ್ಲಿ ಮಾತನಾಡಿ ಎಚ್ಚರಿಕೆ ಮೂಡಿಸ್ತಕ್ಕಂಥ ಒಂದು ತಾಕತ್ತು ಮತ್ತು ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆಗಿದೆ. ಅದು ಬಹಳ ಮುಖ್ಯವಾದದ್ದು ಕೂಡ ನಾನು ಭಾವಿಸ್ಕೊಂಡಿದ್ದೇನೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಾದಂಥ ಗುರುಗಳೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ, ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಅತ್ಯದ್ಭುತವಾದ ರೀತಿಯ ಒಳಗಡೆ ಬೆಳೆದು ನಿಂತಿದೆ. ಕೇವಲ ಬೆಂಗಳೂರಿನ ಯಾವುದೋ ಮೂಲೆಯಲ್ಲಿ ಗುಟ್ರಾಗ್ತಕ್ಕಂಥದ್ದಲ್ಲ, ಎಲ್ಲ ಬಹುಶಃ ಕರ್ನಾಟಕದ ಎಲ್ಲ ಭಾಗಗಳಲ್ಲಿಯೂ ಕೂಡ ಕನ್ನಡಕ್ಕೆ ತೊಂದರೆ ಆದರೆ ಗರ್ಜಿಸುವಂತಹ ಕನ್ನಡದ ಸಿಂಹಗಳು ಈ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿದ್ದಾವೆ ಇವತ್ತು. ಇದು ಒಂದು ಸಾರ್ಥಕ ಭಾವ ಇವತ್ತು ಮೂಡ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಹೆಚ್ಚು ಮಾತನಾಡ್ತಕ್ಕಂಥದ್ದು ಏನಿಲ್ಲ. ನಾನು ಮೊದಲು ಹೇಳಿದ್ದೇನೆ, ನಾನು ಮಾತನಾಡೋದಿಲ್ಲ ಈಗ. ಆದರೆ ನನಗೆ ಕರ್ನಾಟಕದ ಎಲ್ಲ ಭಾಗಗಳಿಂದ ಕನ್ನಡದ ವಿಚಾರಕ್ಕಾಗಿ ಇಲ್ಲಿ ಸೇರ್ತಕ್ಕಂಥ ಈ ಮನಸ್ಸುಗಳನ್ನು ಕಂಡಾಗ ಬದುಕು ಸಾರ್ಥಕ ಭಾವ ಮೂಡ್ತದೆ ನನಗೆ. ಇನ್ಮೇಲೆ ಸಾಮಾನ್ಯ ಧೈರ್ಯವಾಗಿರ್ಬೋದು ನಾವು ಅಂತ. ಮೊದಲೆಲ್ಲ ತುಂಬ ಭಯ ಇರ್ತಿತ್ತು ನಮ್ಮಂಥವ್ರಿಗೆ, ಕನ್ನಡದ ಪಾಠ ಮಾಡೋರಿಗೆ, ಕನ್ನಡದ ವಿಚಾರಗಳನ್ನ ಹೇಳ್ತಕ್ಕಂಥವ್ರಿಗೆ ಮೊದಲೆಲ್ಲ ಸ್ವಲ್ಪ ಮನಸ್ಸಿಗೆ ನೋವಿರ್ತಿತ್ತು. ಈಗ ಹಾಗಿಲ್ಲ, ಎದೆ ಸೆಟಿಸಿ ನಿಂತು ಮಾತಾಡ್ತಕ್ಕಂಥ ಒಂದು ಶಕ್ತಿ ಮತ್ತು ತಾಕತ್ತು ನಮಗೆಲ್ಲರಿಗೂ ಬಂದಿದೆ. ಅದಕ್ಕಾಗೇ ಕರ್ನಾಟಕದ ಒಳಗಡೆ ಕನ್ನಡ ರಕ್ಷಣಾ ವೇದಿಕೆ ಭಾಳ ಕೆಲಸ ಮಾಡಿದೆ ಅಂತಕ್ಕಂಥ ಭಾವನೆ ನನಗಿದೆ. ಹೀಗೆ ನೋಡಿ, ನನಗೆ ನೋಡಿದಾಗ ಅನ್ನಿಸ್ತದೆ, ನೀವು ಯಾರು ಹೇಳಿದ್ದು ರಕ್ಷಣಾ, ನಮ್ಮ ಇವರು ಮಿನಿಸ್ಟರ್ ಹೇಳ್ತಾ ಇದ್ದು ಸೋಮಣ್ಣರು, ನನಗೆ ಇವಷ್ಟು ಸಂತೋಷ ಆಗ್ತಾ ಇದೆ ಇವತ್ತು ಅಂತ ಹೇಳಿದ್ರೆ, ಅಲ್ರಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕಟ್ಟಿದ್ದೇವೆ, ಬೆಳೆಸಿದ್ದೇವೆ, ಬದುಕಿದ್ದೇವೆ, ಎಲ್ಲ ರೀತಿ ನೆರೆ ತೊಗೊಂಡು ನಿಲ್ತೇವೆ. ಆದರೆ ಎಂಥದ್ದು ಇಲ್ಲದೆ ಇರ್ತಕ್ಕಂಥ ಇದ್ರೊಳಗಡೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ಸಮ್ಮೇಳನದಷ್ಟೇ ತಾಕತ್ತಿರ್ತಕ್ಕಂಥ ಒಂದು ಸಮುದ್ರದ ಜನ ಇಲ್ಲಿ ಸೇರಿದ್ದಾರೆ. ಗೊತ್ತಾಯ್ತಲ್ಲ, ಯಾವುದೋ ಬೇರೆ ಬೇರೆ ಕಾರಣಕ್ಕಾಗಿ ಬಂದವರಲ್ಲ, ಸ್ಥಾನಮಾನಕ್ಕೆ ಆಸೆಪಟ್ಟು ಬಂದಿರೋರಲ್ಲ, ಕನ್ನಡದವನ್ನು ಉಳಿಸಿ ಬೆಳೆಸುವಂಥ, ಕನ್ನಡತನವನ್ನು ಎಲ್ಲರಲ್ಲೂ ಹುಟ್ಟು ಹಾಕ್ತಕ್ಕಂಥ ಒಂದು ತಾಕತ್ತನ್ನು ತೋರಿಸ್ಲಿಕ್ಕೆ ಬಂದಿರತಕ್ಕಂಥ ಈ ಕನ್ನಡದ ಮನಸ್ಸುಗಳೇನಿದ್ದೀರಿ, ಈ ನಿಮ್ಮೆಲ್ಲ ಕನ್ನಡದ ಮನಸ್ಸುಗಳಿಗೂ ಕೂಡ ನಮ್ಮ ನಮ್ಮ ಇಷ್ಟನ್ನು ಹೇಳ್ತಾ ಅಷ್ಟೇನೆ ನಾನು ಮಾತಾಡೋದು, ಮಾತಾಡೋಕ್ಕಾಗ್ತಾ ಇಲ್ಲ. ನನಗೆ ಕೂಡ ನಾನು ಆಸ್ಪತ್ರೆಗೆ ಹೋಗಬೇಕು, ಅದು ಇದೆ ನನಗೆ. ಸೋಮಣ್ಣವ್ರು ಹೇಳ್ಬಿಟ್ಟು ಹೋದ್ರು ಆಸ್ಪತ್ರೆಗೆ ಅಂತ, ನಾವೀಗ ಆಸ್ಪತ್ರೆಗೆ ನಾವು ಕೂಡ ಹೋಗಬೇಕು. ಜೇಬಲ್ ಇದ್ದಾವೆ, ಅದಕ್ಕೆ ಸಂಬಂಧಪಟ್ಟಂಥ ಸಾಮಗ್ರಿಗಳು ಇಟ್ಕೊಂಡಿರ್ತೀವಿ. ಆದರೂ ಕೂಡ ಈಗ ಮಾತು ಬದಲಾಗಿ ಮಾತಾಡೋಕ್ಕಾಗಲ್ಲ, ಸ್ವಲ್ಪ ತಾಳ್ಮೆ ವಹಿಸ್ಬೇಕಾಗ್ತದೆ. ಇಷ್ಟನ್ನು ಹೇಳ್ತಾ, ನೀವೆಲ್ಲ ಕಡೆಯಿಂದ ಬಂದಿರತಕ್ಕಂಥ ಕನ್ನಡದ ಆ ತಾಯಿ ಅದರಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳಲ್ಲಿ ನನ್ನ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ಸಬೂಬು ಹೇಳದೆ ಕನ್ನಡದ ಕೆಲಸಕ್ಕೆ ಸಹಕಾರವನ್ನು ನೀಡ್ತಿರುವಂಥ ನಿಮ್ಮಂಥವರ ಸಂಖ್ಯೆ ಹೆಚ್ಚಾಗಲಿ ಅಂತ ಡಾಕ್ಟರ್ RK Nallur Prasad ಅಂದರೆ ಸುಮ್ಮನೆ ಅಲ್ಲ, ನಮ್ಮ ನಾಡಿನ ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಜೋರು ಚಪ್ಪಾಳೆ ಬರಲಿ. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯರ ಶುಭ ನುಡಿಗಳನ್ನು ಕೇಳುವಂತಹ ಶುಭ ಸಮಯ. ಮಠಕ್ಕೆ ಮಾತ್ರ ಸೀಮಿತವಾಗಿರದೆ ಕನ್ನಡದ ವಿಚಾರ ಬಂದಾಗ ದನಿ ಏರಿಸುವಂಥವರನ್ನ ಮಾತ್ರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಬರಮಾಡಿಕೊಳ್ಳುತ್ತೆ. ಅಂತಹದ್ದೇ ಓರ್ವ ದಿವ್ಯ ಚೈತನ್ಯ ನಮ್ಮ ಜೊತೆ ಇದ್ದಾರೆ. ಅವರೇ ಡಂಬಳ ಗದಗದ ಪರಮ ಪೂಜ್ಯ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಉಪದೇಶಾಮೃತವನ್ನ ಕೇಳುವ ಸುಸಮಯ. ಪೂಜ್ಯರೇ, ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೈ ಶ್ರೀ ಗುರುದೇವ್.
ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು, ವಿಶ್ವದ ಎಲ್ಲ ದಾರ್ಶನಿಕರನ್ನು ಸ್ಮರಿಸಿಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಜ್ಞಾ ಬೋಧನೆ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯ ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಪೂಜ್ಯರಾದ ವಿನಯ್ ಗುರೂಜಿಯವರಲ್ಲಿ ಶರಣೆಂದು, ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕರು, ಈ ಸಮಾರಂಭದ ಅಧ್ಯಕ್ಷರು ಆಗಿರುವಂಥ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರವರೇ, ಇದೀಗ ತಮ್ಮ ದಿಕ್ಸೂಚಿ ಭಾಷಣವನ್ನು ನೀಡಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ನಲ್ಲೂರು ಪ್ರಸಾದ್ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಬಹಳ ಅಭಿಮಾನದಿಂದ, ಪ್ರೀತಿಯಿಂದ, ಉತ್ಸಾಹದಿಂದ ಪಾಲ್ಗೊಂಡಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಮಹಾಜನಗಳೇ, ಮಾತೆಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ನಮ್ಮ ನಾಡು ಕನ್ನಡ ನಾಡು. ನಮ್ಮ ಭಾಷೆ ಕನ್ನಡ ಭಾಷೆ. ವಿಶಾಲವಾಗಿರುವಂಥ ಈ ಪ್ರದೇಶ ಬೇರೆ ಬೇರೆ ರಾಜ್ಯಗಳಲ್ಲಿ ಹರಿದು ಹಂಚಿ ಹೋಗಿರುವಂಥ ಸಂದರ್ಭದಲ್ಲಿ ಅನೇಕ ಜನ ನಮ್ಮ ಹಿರಿಯರು ಭಾರತದ ಸ್ವಾತಂತ್ರ್ಯ ಹೋರಾಟದ ಜೊತೆಗೆ ಕರ್ನಾಟಕದ ಏಕೀಕರಣವನ್ನು ಕೂಡ ಸಾಧಿಸುವಂಥ ಮಹಾನ್ ಕೈಂಕರ್ಯವನ್ನು ನಡೆಸಿಕೊಂಡು ಬಂದರು. ಅವರ ಆ ಪರಿಶ್ರಮದ ಫಲವಾಗಿ ಕನ್ನಡ ಭಾಷೆಯನ್ನು ಮಾತನಾಡುವಂಥ ಕನ್ನಡ ಭಾಷಿಕರ ಪ್ರದೇಶ ಒಂದುಗೂಡಿ ವಿಶಾಲ ಮೈಸೂರು ರಾಜ್ಯ ನಿರ್ಮಾಣ ಆಯಿತು.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ದಿವಂಗತ ದೇವರಾಜ್ ಅರಸು ಅವರ ಪರಿಶ್ರಮದಿಂದಾಗಿ ಈ ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂಥೇಳಿ ಹೆಸರಾಗಿ 50 ವರ್ಷಗಳು ಪೂರ್ಣಗೊಂಡಿರುವಂಥ ಈ ಸಂದರ್ಭದಲ್ಲಿ ನಾವೆಲ್ಲ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ ಆಗಬೇಕು, ಕನ್ನಡ ಅನ್ನದ ಭಾಷೆ ಆಗಬೇಕಂಥೇಳಿ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿರುವಂಥ ಟಿ.ಎ. ನಾರಾಯಣಗೌಡರವರ ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆ ಸಂಸ್ಥಾಪನೆಯಾಗಿ 25 ವರ್ಷಗಳು ಪೂರ್ಣಗೊಂಡಿರುವಂಥ ಈ ಸಂದರ್ಭದಲ್ಲಿ ನಾವು ರಕ್ಷಣಾ ವೇದಿಕೆಯ ರಜತ ಮಹೋತ್ಸವ ಸಂಭ್ರಮದಲ್ಲಿಯೂ ಕೂಡ ಇದ್ದೇವೆ. ನಮ್ಮ ಸಂಭ್ರಮ ಇವತ್ತು ಇಮ್ಮಡಿಗೊಂಡಿದೆ. ಇಂಥ ಒಂದು ಸಂದರ್ಭದಲ್ಲಿ ಕನ್ನಡಿಗರಾಗಿರುವಂಥ ನಾವು ಭವಿಷ್ಯದಲ್ಲಿ ಯಾವ ಯಾವ ಯೋಜನೆಗಳನ್ನು ಹಾಕಿಕೊಂಡು ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಶ್ರಮಿಸಬೇಕು ಅನ್ನೋದ್ರ ಬಗ್ಗೆ ನಾರಾಯಣಗೌಡರು ಈಗಾಗಲೇ ತಮ್ಮ ಪ್ರತಿಜ್ಞಾ ಬೋಧನೆಯಲ್ಲೇ ತಿಳಿಸಿಕೊಟ್ಟಿದ್ದಾರೆ. ಬಂಧುಗಳೇ, ಕರ್ನಾಟಕಕ್ಕೆ, ಕನ್ನಡ ಭಾಷೆಗೆ ಬಹುದೊಡ್ಡ ಇತಿಹಾಸ ಇದೆ. ಜಗತ್ತಿನ ಅನೇಕ ಪ್ರದೇಶಗಳಲ್ಲಿ ಇವತ್ತು ಕನ್ನಡ ಶಬ್ದಗಳ ಸಂಚಲನ ಇರುವುದನ್ನು ನಾವು ನೋಡ್ತೀವಿ. ಈಜಿಪ್ತಿನ ಭಾಷೆಯಲ್ಲಿ ಇವತ್ತಿಗೂ ಕೂಡ ಅನೇಕ ಕನ್ನಡದ ಶಬ್ದಗಳಿರುವುದನ್ನು ಇವತ್ತು ಇತಿಹಾಸಕಾರರು ಗುರುತಿಸಿದ್ದಾರೆ. ಅತ್ಯಂತ ಪ್ರಾಚೀನ ಗ್ರಂಥವಾಗಿರುವಂಥ ಮಹಾಭಾರತದಲ್ಲಿಯೂ ಕೂಡ ಕನ್ನಡದ ಶಬ್ದಗಳು ಇರುವುದನ್ನು ಗುರುತಿಸಿದ್ದಾರೆ. 2000 ವರ್ಷಕ್ಕಿಂತಲೂ ಹೆಚ್ಚಿನ ಇತಿಹಾಸವನ್ನು ಹೊಂದಿರುವಂಥ, ದ್ರಾವಿಡ ಭಾಷೆಗಳಲ್ಲಿ ಅತ್ಯಂತ ಪ್ರಾಚೀನವಾಗಿರುವಂಥ ಕನ್ನಡ ಭಾಷೆ ಬಹಳ ಸಮೃದ್ಧವಾಗಿರುವಂಥ ಭಾಷೆ, ಬಹಳ ಮಧುರವಾಗಿರುವಂಥ ಒಂದು ಭಾಷೆ. ಬಹುಶಃ ಇಷ್ಟು ಮಧುರವಾಗಿರುವಂಥ, ಸಮೃದ್ಧವಾಗಿರುವಂಥ ಭಾಷೆ ಇನ್ನೊಂದಿಲ್ಲ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಅಲ್ಲ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೇನೆ. ಕನ್ನಡ ಭಾಷೆ ಎಷ್ಟು ಮಧುರವೋ ಕನ್ನಡ ಲಿಪಿಯು ಕೂಡ ಅಷ್ಟೇ ಸುಂದರ. ನಮ್ಮ ಲಿಪಿ, ನಮ್ಮ ಭಾಷೆ ಬಹಳ ಸುಂದರ ಮತ್ತು ಮಧುರವಾಗಿರುವುದರಿಂದ ಇದು ಅತ್ಯಂತ ಆಕರ್ಷಣೀಯವಾಗಿರುವಂಥದ್ದು. ಎನಿತು ಇನಿದು ಈ ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹನ ಸುದೆಯು ಅಂಥೇಳಿ ನಮ್ಮ ಬೆಟಗೇರಿ ಕೃಷ್ಣ ಶರ್ಮರು ಹಾಡ್ತಾರೆ. ಇದು ಮನಸ್ಸನ್ನು ಆಕರ್ಷಿಸುವಂಥ, ಮನಸ್ಸನ್ನು ತಣಿಸುವಂಥ ಅಮೃತ ಅನ್ನುವಂಥ ಮಾತನ್ನು ಅವರು ಹೇಳಿರೋದನ್ನು ಗಮನಿಸಿದರೆ ನಿಜವಾಗಿಯೂ ನಮ್ಮ ಭಾಷೆ ಬಗ್ಗೆ ನಮಗೆ ಹೆಮ್ಮೆ ಮತ್ತು ಅಭಿಮಾನ ಅನ್ನಿಸ್ತದೆ. ಅತ್ಯಂತ ಪ್ರಾಚೀನವಾಗಿರುವಂಥ ಈ ಪ್ರದೇಶ, ಬಹುಶಃ ಒಂದು ಕಾಲದಲ್ಲಿ ಈ ಪ್ರದೇಶವನ್ನು ಆಳಿದಂಥ ರಾಜರು ಇಡೀ ಭಾರತದ ಮೇಲೆ ತಮ್ಮ ಪ್ರಭುತ್ವವನ್ನು ಸಾಧಿಸಿದ್ರು ಅನ್ನೋದನ್ನು ನೆನಪಿಸಿಕೊಂಡಾಗ ಕನ್ನಡಿಗರ ಧೈರ್ಯ, ಕನ್ನಡಿಗರ ಸ್ಥೈರ್ಯ, ಕನ್ನಡಿಗರ ಸಾಹಸ ನಮ್ಮ ಕಣ್ಣೆದುರಿಗೆ ಬಂದು ನಿಲ್ತದೆ. ನಮ್ಮ ನಾರಾಯಣಗೌಡರು ಇಮ್ಮಡಿ ಪುಲಕೇಶಿಯ ಹೆಸರನ್ನು ನೆನಪಿಸಿಕೊಂಡ್ರು. ಇಡೀ ದಕ್ಷಿಣ ಭಾರತದ ಮೇಲೆ ಪ್ರಭುತ್ವವನ್ನು ಸಾಧಿಸಿದಂಥ ಚಾಲುಕ್ಯರ ಅರಸು ಇಮ್ಮಡಿ ಪುಲಕೇಶಿ ಉತ್ತರದ ಹರ್ಷವರ್ಧನನನ್ನು ನರ್ಮದಾ ನದಿಯ ತೀರದ ಮೇಲೆ ಸೋಲಿಸುವ ಮೂಲಕ ಇಡೀ ಭಾರತದ ಮೇಲೆ ತನ್ನ ಚಕ್ರಾಧಿಪತ್ಯವನ್ನು ಸಾಧಿಸುವುದನ್ನು ಇವತ್ತು ನೆನಪಿಸಿಕೊಳ್ಬೇಕು. ಅಂಥ ಅರಸರು ನಮ್ಮ ವೀರಾದಿ ವೀರ ಅರಸರು. ಈ ನಾಡಿನ ಇತಿಹಾಸವನ್ನು ನಾವೆಲ್ಲ ಮತ್ತೆ ಮತ್ತೆ ನೆನಪಿಸಿಕೊಳ್ಬೇಕು. ಯಾಕಂದರೆ ಇತಿಹಾಸವನ್ನು ಅರಿಯದವರು ಇತಿಹಾಸವನ್ನು ಸೃಷ್ಟಿಸಲಾರರು. ನಾವು ನಮ್ಮ ಇತಿಹಾಸವನ್ನು ನಿರ್ಮಿಸಬೇಕಾಗಿತ್ತು ಅಂದರೆ ನಮ್ಮ ಇತಿಹಾಸವನ್ನು ತಿಳಿದುಕೊಳ್ಳುವಂಥ ಕೆಲಸ ಮಾಡಬೇಕು. ನಮ್ಮ ಗತ ವೈಭವವನ್ನು ನೆನಪಿಸಿಕೊಳ್ಳುವಂಥ ಕೆಲಸ ಮಾಡಬೇಕು. ನಮ್ಮ ದೇಶದಲ್ಲಿ ಎಷ್ಟು ಜನ ವೀರರು ಶೂರರು ಆಗಿ ಹೋಗಿದಾರೋ ಅದಕ್ಕಿಂತಲೂ ವೀರಾದಿ ವೀರರು ಶೂರರು ನಮ್ಮ ಕನ್ನಡ ನಾಡಿನಲ್ಲಿ ಆಗಿ ಹೋಗಿದ್ದಾರೆ. ಅಂಥ ಅರಸರ ಚಕ್ರಾಧಿಪತ್ಯ ನಮ್ಮ ಕನ್ನಡ ಅರಸರದು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕು ನಾವೆಲ್ಲ. ಅದರ ಜೊತೆಗೆ ಕನ್ನಡ ಸಾಹಿತ್ಯ ಬಹಳ ಸಮೃದ್ಧವಾಗಿರುವಂಥ ಸಾಹಿತ್ಯ, ಪಂಪನಿಂದ ಕುವೆಂಪುವರೆಗೆ ಬೆಳೆದು ಬಂದಿರುವಂಥ ಈ ಸಾಹಿತ್ಯದ ವ್ಯಾಪ್ತಿ ಅತ್ಯಂತ ವಿಶಾಲವಾಗಿರುವಂಥದ್ದು, ಗಗನ ಸದೃಶವಾಗಿರುವಂಥದ್ದು.
ಬಹುಶಃ ಅಂಥ ಒಂದು ಸಾಹಿತ್ಯವನ್ನು ಇವತ್ತು ನೆನಪಿಸಿಕೊಳ್ಬೇಕು. ಜಾಗತೀಕರಣದ ಸಂದರ್ಭದಲ್ಲಿ ಕನ್ನಡ ಭಾಷೆ ಇವತ್ತು ಉಳಿದು ಬೆಳೆದು ಬಂದಿದೆ ಅಂದರೆ ಈ ಸಾಹಿತ್ಯದ ಶಕ್ತಿ ಅಂಥದ್ದು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಗಮನಿಸಬೇಕು. ಕನ್ನಡಕ್ಕೆ ವಿಶೇಷವಾಗಿರುವಂಥ ಶಕ್ತಿಯನ್ನು ತಮ್ಮ ಸಾಹಿತ್ಯದ ಮೂಲಕ ತುಂಬಿದಂಥವರು ಬಸವಾದಿ ಶಿವಶರಣರು, ಕನಕದಾಸರಂಥ ದಾಸ ಶ್ರೇಷ್ಠರು, ಕುವೆಂಪು ಅವರಂಥ ಮಹಾನ್ ಕವಿಗಳು ಈ ಒಂದು ಭಾಷೆಯ ಒಂದು ಬಳಕೆಯನ್ನು ಮಾಡೋದ್ರ ಮೂಲಕ ಈ ಭಾಷೆಯಲ್ಲಿ ಸಮೃದ್ಧವಾಗಿರುವಂಥ ಒಂದು ಸಾಹಿತ್ಯವನ್ನು ಸೃಷ್ಟಿಸುವ ಮೂಲಕ ಈ ಒಂದು ಕನ್ನಡ ಭಾಷೆಗೆ ವಿಶೇಷವಾಗಿರುವಂಥ ಘನತೆಯನ್ನು, ಗೌರವವನ್ನು ತಂದುಕೊಟ್ಟಿರುವುದನ್ನು ನಾವೆಲ್ಲ ನೋಡ್ತೀವಿ. ಬಂಧುಗಳೇ, ಇವತ್ತು ಜಗತ್ತಿನಲ್ಲಿ ಅನೇಕ ಭಾಷೆಗಳು ನಶಿಸುತ್ತಿರುವಂಥ ಈ ಸಂದರ್ಭದಲ್ಲಿ ಕನ್ನಡ ಭಾಷೆ ಇವತ್ತು ಉಳಿದು ಬೆಳೆದು ಬಂದಿದೆ. ಇದಕ್ಕೆಂದಿಗೂ ಹಾನಿ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಇವತ್ತಿಗೂ ನಾನು ಈ ಸಂದರ್ಭದಲ್ಲಿ ಇವತ್ತು ನಿಮ್ಮೆಲ್ಲರ ಉತ್ಸಾಹವನ್ನು ನೋಡಿ ಒಂದು ಮಾತನ್ನು ಹೇಳ್ತೇನೆ. Karnataka Rakshana Vedike ನಾರಾಯಣಗೌಡರ ಸಾರಥ್ಯದಲ್ಲಿ ಅತ್ಯಂತ ಬಲಿಷ್ಠ ಸಂಸ್ಥೆಯಾಗಿ ಬೆಳೀತಾ ಇದೆ. ಕನ್ನಡ, ಕರ್ನಾಟಕ, ಕನ್ನಡಿಗರು Karnataka Rakshana Vedike ಆಶ್ರಯದಲ್ಲಿ ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ. ಯಾಕಂದರೆ ಇವತ್ತು ಕನ್ನಡ ಉಳಿಸೋಣ ಬೆಳೆಸೋಣ ಅನ್ನುವಂಥ ಮಾತೇನು ಇಲ್ಲ. ಈಗ ಕನ್ನಡಕ್ಕಾಗಿ ಯಾರಾದರೂ ಹಾನಿಯನ್ನುಂಟು ಮಾಡಿದರೆ ಅವರನ್ನು ಒಂದು ಕೈ ನೋಡೇ ಬಿಡೋಣ ಅನ್ನುವಂಥ ಒಂದು ರೀತಿಯಲ್ಲಿ ಇವತ್ತು ನಮ್ಮ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಸನ್ನದ್ಧರಾಗಿದ್ದಾರೆ. ಕನ್ನಡ ಭಾಷೆ ಉಳಿವಿಗಾಗಿ ಇವತ್ತು Karnataka Rakshana Vedike ಮಾಡುತ್ತಿರುವಂಥ ಕಾರ್ಯ ಅತ್ಯಂತ ಶ್ಲಾಘನೀಯವಾಗಿರುವಂತಹದ್ದು. ಇವತ್ತು ನಮ್ಮ ಭಾಷೆಗೆ ಅಳಿವಿಲ್ಲ, ನಮ್ಮ ಭಾಷೆಗೆ ಇವತ್ತು ವಿಶೇಷವಾಗಿರುವಂಥ ಮಹತ್ವ ಇದೆ, ಶಕ್ತಿ ಇದೆ. ಆ ಶಕ್ತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂಥ ಕಾರ್ಯವನ್ನು ಕನ್ನಡಿಗರಾಗಿರುವಂಥ ನಾವು ಮಾಡಿದರೆ ಸಾಕು, ಜಗತ್ತಿನಲ್ಲೇ ಅದ್ಭುತವಾಗಿರುವಂಥ ಭಾಷೆಯಾಗಿ ಕನ್ನಡ ಬೆಳೀಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. Karnataka Rakshana Vedike ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಲ್ಲಿ, ಸದಸ್ಯರಲ್ಲಿ ನಾನು ಕೇಳಿಕೊಳ್ಳೋದಿಷ್ಟೇ, ಕನ್ನಡದ ಮೇಲೆ ಪ್ರಹಾರ ನಡೆದಿರುವಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಇವತ್ತು ಕರ್ನಾಟಕ ಅಂತ ಹೆಸರಾಗಿ 50 ವರ್ಷಗಳು ಪೂರ್ಣಗೊಂಡಿರುವಂಥ ಈ ಸಂದರ್ಭದಲ್ಲಿ ನಾರಾಯಣಗೌಡರು ನಿಮಗೆಲ್ಲರಿಗೂ ಪ್ರತಿಜ್ಞೆಯನ್ನು ಬೋಧಿಸಿದ್ದಾರೆ. ಕನ್ನಡಕ್ಕಾಗಿ ನಾವು ಬಾಳಬೇಕು, ಕನ್ನಡವನ್ನು ರಕ್ಷಿಸಬೇಕು ಅನ್ನುವಂಥ ಒಂದು ಮಾತುಗಳನ್ನು ಪದೇ ಪದೇ ನಿಮಗೆಲ್ಲ ಹೇಳಿ ನಿಮ್ಮೆಲ್ಲರನ್ನ ಎಚ್ಚರಿಸುವಂಥ ಕೆಲಸ ಮಾಡಿದ್ದಾರೆ. ನೀವೆಲ್ಲರೂ ಸೇರಿ ಕನ್ನಡಕ್ಕೆ ಆಘಾತವನ್ನುಂಟು ಮಾಡುವಂಥ ವ್ಯಕ್ತಿಗಳಿಗೆ ತಕ್ಕ ಶಾಸ್ತಿಯನ್ನು ಮಾಡುವಂಥ ಒಂದು ಕಾರ್ಯವನ್ನು ಇವತ್ತು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಇಂಗ್ಲೀಷಿನ ಹಾವಳಿಯಿಂದಾಗಿ ಇವತ್ತು ಕನ್ನಡಕ್ಕೆ ಅಲ್ಲಲ್ಲಿ ಕುತ್ತು ಬರ್ತಾ ಇರೋದನ್ನು ನಾವೆಲ್ಲ ಇವತ್ತು ನೋಡ್ತಾ ಇದ್ದೇವೆ. ಇಂಗ್ಲೀಷ್ ಭಾಷೆಯನ್ನು ಕಲಿಯೋದಕ್ಕೆ ನಮ್ಮ ವಿರೋಧ ಇಲ್ಲ, ಆದರೆ ಕನ್ನಡಿಗರು ಕನ್ನಡದಲ್ಲಿಯೇ ಅಧ್ಯಯನ ಮಾಡಬೇಕು. ಪ್ರಾಥಮಿಕ ಶಿಕ್ಷಣವಂತೂ ಕಡ್ಡಾಯವಾಗಿ ಕನ್ನಡದಲ್ಲಿ ನಡೀಬೇಕು ಅನ್ನುವಂಥ ಒಂದು ವಿಷಯದಲ್ಲಿ ನಾವೆಲ್ಲ ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಸರ್ಕಾರಿ ಶಾಲೆಗಳು, ಕನ್ನಡ ಶಾಲೆಗಳು ಶಿಕ್ಷಕರಿಲ್ಲದೆ ತಮ್ಮ ಗುಣಮಟ್ಟವನ್ನೆಲ್ಲವನ್ನೂ ಕಳೆದುಕೊಂಡು ಇವತ್ತು ಅನಾಥವಾಗಿರುವುದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕು. ಕನ್ನಡ ಭಾಷೆ ಸಮೃದ್ಧವಾಗಿ ಬೆಳಿಬೇಕಾಗಿತ್ತು ಅಂದರೆ, ಕನ್ನಡ ಭಾಷೆ ಸಂಸ್ಕೃತಿಯನ್ನು ನಾವು ಉಳಿಸಿ ಬೆಳೆಸಬೇಕಾಗಿತ್ತು ಅಂದರೆ ಪ್ರಾಥಮಿಕ ಹಂತದ ಒಂದು ಕನ್ನಡ ಬಹಳ ಮುಖ್ಯ. ಪ್ರಾಥಮಿಕ ಹಂತದಲ್ಲಿ ಕನ್ನಡ ಮಾಧ್ಯಮ ಇರಲೇಬೇಕು. ಇಂಗ್ಲೀಷಿನ ಶಾಲೆಗಳಲ್ಲೂ ಕೂಡ ಇವತ್ತು ಕನ್ನಡವನ್ನು ಕಡ್ಡಾಯವಾಗಿ ಕಲಿಸುವಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲರೂ ಒಟ್ಟಾಗಿ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅನ್ನೋದನ್ನು ಮರಿಬಾರ್ದು. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕನ್ನಡ ಅದು ಜಗತ್ತಿನ ಶ್ರೇಷ್ಠ ಭಾಷೆಗಳಲ್ಲಿ ಒಂದು. ಇವತ್ತು ನಮ್ಮ ಕನ್ನಡದ ಅನೇಕ ಕವಿಗಳು ಇವತ್ತು ಕನ್ನಡದ ಕೀರ್ತಿ ಪತಾಕೆಯನ್ನು ಬಾನೆತ್ತರಕ್ಕೆ ಹಾರಿಸುವುದು ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುಶಃ ಇಡೀ ಭಾರತೀಯ ಸಾಹಿತ್ಯದ ಸಂದರ್ಭದಲ್ಲಿ ನೋಡಿದಾಗ ಕರ್ನಾಟಕದ ಸಾಹಿತ್ಯಗಳು 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರುವುದೇ ಇದಕ್ಕೆ ನಿದರ್ಶನ, ಸಾಕ್ಷಿ ಅನ್ನುವಂಥ ಒಂದು ಮಾತನ್ನು ಹೇಳ್ತೇನೆ. ಅಂಥ ಒಂದು ಪ್ರಬುದ್ಧ ಸಾಹಿತ್ಯಗಳಿಂದ, ಚಿಂತಕರಿಂದ ಕೂಡಿರುವಂಥ ಒಂದು ಪ್ರದೇಶ ಅದು ಕರ್ನಾಟಕ. ಈ ಕರ್ನಾಟಕ ಇದು ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಬೇಕು. ಕನ್ನಡ, ಕರ್ನಾಟಕ, ಕನ್ನಡಿಗರು ಕರ್ನಾಟಕ ರಕ್ಷಣಾ ವೇದಿಕೆ ಆಶ್ರಯದಲ್ಲಿ ಸುರಕ್ಷಿತವಾಗಿ ಉಳಿದು ಬೆಳೆದು ಬರಬೇಕು ಅನ್ನುವಂಥ ಒಂದು ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡ್ತಾ, ನಮ್ಮ ಟಿ.ಎ. ನಾರಾಯಣಗೌಡರು ಇಂಥ ಒಂದು ಸದೃಢವಾಗಿರುವಂಥ, ಸಬಲವಾಗಿರುವಂಥ ಒಂದು ಸಂಸ್ಥೆಯನ್ನು ಕಟ್ಟೋದ್ರ ಮೂಲಕ ಇಡೀ ದೇಶಕ್ಕೆ ನಾರಾಯಣಗೌಡರು ಮಾದರಿಯಾಗಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಕರ್ನಾಟಕ ರಕ್ಷಣಾ ವೇದಿಕೆ ಸೈನಿಕರು ಇವರು ಕನ್ನಡ ಭಾಷೆಯನ್ನು, ಕನ್ನಡ ಸಂಸ್ಕೃತಿಯನ್ನು ಉಳಿಸೋದಕ್ಕೆ, ಬೆಳೆಸೋದಕ್ಕೆ ಇವರೆಲ್ಲ ಸದಾ ಸನ್ನದ್ಧರಾಗಿ ನಿಂತ ಸೈನಿಕರು ಅನ್ನೋದನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ, ನಿಮ್ಮಿಂದಾಗಿ ನಮ್ಮ ಕನ್ನಡ ಭಾಷೆ ಇನ್ನೂ ಅಭಿವೃದ್ಧಿಯನ್ನು ಹೊಂದಲಿ, ಕನ್ನಡ ಭಾಷೆ ಹೊರನಾಡುಗಳಲ್ಲೂ ಕೂಡ ಬೆಳೆದು ಬರುವಂಥ ಒಂದು ಕಾರ್ಯ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಭಾಷೆ ಅಂದರೆ ಅದೊಂದು ಅದ್ಭುತವಾಗಿರುವಂಥ ಶಕ್ತಿ, ಮದ್ದು ಗುಂಡುಗಳಿಗೆ ಇಲ್ಲದೇ ಇರುವಂಥ ಒಂದು ಶಕ್ತಿ ಯಾವುದಾದ್ರೂ ಇದ್ದರೆ ಅದು ಭಾಷೆಗೆ ಮಾತ್ರ. ನಾವು ನಮ್ಮ ಭಾಷೆಯನ್ನು ಬೇರೆ ಭಾಷೆ ಪ್ರದೇಶದಲ್ಲಿ ಮುನ್ನುಗ್ಗಿಸಿದ್ರೆ ಸಾಕು, ಆ ಪ್ರದೇಶ ನಮ್ಮದಾಗ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದ ನಾಡು ನುಡಿಯನ್ನು ರಕ್ಷಣೆ ಮಾಡೋದಕ್ಕೆ, ಕರ್ನಾಟಕದ ನೆಲ ಜಲವನ್ನು ರಕ್ಷಣೆ ಮಾಡೋದಕ್ಕೆ ನಾವೆಲ್ಲರೂ ಸನ್ನದ್ಧರಾಗೋಣ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಆ ಪ್ರತಿಜ್ಞೆಗೆ ನಾವೆಲ್ಲರೂ ಬದ್ಧರಾಗಿರೋಣ. ನಮ್ಮ ನಾರಾಯಣಗೌಡರವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಆ ಕಾರ್ಯವನ್ನು ನಿರಂತರವಾಗಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣ.
ಪರಮಪೂಜ್ಯ ಗುರುಗಳು ಬಹಳ ಅದ್ಭುತವಾಗಿ ಕನ್ನಡಿಗರಿಗಾಗಿ ಇರುವಂತಹ ಒಂದು ಕನ್ನಡಿಗರ ವೇದಿಕೆ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಶ್ಲಾಘಿಸೋದ್ರ ಜೊತೆಗೆ ಗುರುಗಳೇ, ನಾನು ಯಾವಾಗಲೂ ಹೇಳ್ತಿದ್ದೆ, ಕನ್ನಡವನ್ನು ಉಳಿಸಿ ಬೆಳೆಸೋದಕ್ಕೆ ಅಷ್ಟು ದೊಡ್ಡವ್ರು ನಾವಲ್ಲ, ಕನ್ನಡವೇ ಬಹಳ ದೊಡ್ಡದು. ಆದರೆ ಕನ್ನಡವನ್ನು ನಾವು ಬಳಸೋಣ, ಕನ್ನಡವನ್ನ ಬಾರದೇ ಇರೋರಿಗೆ ಕಲಿಸೋಣ, ಕನ್ನಡದಲ್ಲೇ ವ್ಯವಹರಿಸೋಣ, ಆ ಮೂಲಕ ಕನ್ನಡ ತಾಯಿಯ ಋಣವನ್ನ ತೀರಿಸೋಣ ಅಂತ. ಆದರೆ ನೀವಿವತ್ತು ಇನ್ನೊಂದು ಹೊಸ ಮಾತನ್ನ ನನಗೆ ಹೇಳ್ಕೊಟ್ಟಿದ್ದೀರಾ, ಅದುವೇ ಕನ್ನಡದ ತಂಟೆಗೇನಾದ್ರೂ ಬಂದ್ರೆ ಒಂದ್ ಕೈ ನೋಡೋಣ ಅಂತಾನೂ ಕೂಡ ನಾವು ಹೇಳಬೇಕಾಗಿದೆ. ಅದನ್ನು ಕರವೇ ಮಾಡ್ತಾನೆ ಬರ್ತಿದೆ. ಪರಮ ಪೂಜ್ಯ ಗುರುಗಳಿಗೆ ಭಕ್ತಿಪೂರ್ವಕ ವಂದನೆಗಳನ್ನ ಹೇಳ್ತಾ ಹೆಚ್ಚು ಸಮಯವನ್ನ ನಾವು ತೆಗೆದುಕೊಳ್ಳೋದಿಲ್ಲ. ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಕಾರ್ಯಕ್ರಮ ಮುಕ್ತಾಯವಾಗಲಿದೆ. ಊಟದ ನಂತರ ಅದ್ಭುತವಾದಂತಹ ಕಾರ್ಯಕ್ರಮವಿದೆ. ಅದರಲ್ಲೂ ರಾಜ್ಗುರುರವರು ಡಿಸೆಂಬರ್ 27ರಿಂದ ಏನು 16 ದಿನಗಳ ಜೈಲುವಾಸವನ್ನ ನಾರಾಯಣಗೌಡರು ಕಂಡ್ರು, ಅದರ ಬಗ್ಗೆ ಒಂದು ಹಾಡನ್ನ ರಚಿಸಿದ್ದಾರೆ. ಬರೋಬ್ಬರಿ 25 ನಿಮಿಷಗಳ ಹಾಡನ್ನ ಕೇಳಬೇಕು. ಜೈಲಿಗೆ ಹೋಗಿದ್ದವ್ರು ಎಷ್ಟು ಜನ? ನಾಮಫಲಕದ ಒಂದು ವಿಚಾರವಾಗಿ ಎಷ್ಟು ಜನ ಜೈಲಿಗೆ ಹೋಗಿರೋದು? ದಯವಿಟ್ಟು ಕೈ ಮೇಲ್ ಮಾಡಿ. ನಿಮ್ಮೆಲ್ರಿಗೂ ಒಂದು ದೊಡ್ಡ ಶರಣು. ಎಷ್ಟು ಜನರ ಮೇಲೆ ಕೇಸ್ ಇದೆ? ಬೇರೆ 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 ಕೇಸ್ಗಳಿದೆ, ದಯಮಾಡಿ ಕೈ ಎತ್ತಿ. ಇನ್ನೊಂದು ಜೋರಾದ ಚಪ್ಪಾಳೆ ನಿಮ್ಮೆಲ್ರಿಗೂ ನಮ್ಮ ಕಡೆಯಿಂದ. ಕನ್ನಡದ ಕೆಲಸಕ್ಕಾಗಿ ಜೈಲಿಗೆ ಹೋಗೋದಕ್ಕೂ ಸಿದ್ಧರಾಗಿರುವಂತಹ ನಲ್ಮೆಯ ಕನ್ನಡ ಬಂಧುಗಳೇ, ಬಾ ಪದಗಳಿಲ್ಲ ಬಣ್ಣಿಸ್ಲಿಕ್ಕೆ. ಸೊ ಆ ಒಂದು ದಿನದ ಮೆಲುಕನ್ನ ಒಂದು ಹಾಡಿನ ಮೂಲಕ ಕೆಲವೇ ಕ್ಷಣಗಳಲ್ಲಿ ಹಾಕ್ಲಿದ್ದೇವೆ ನಾವೆಲ್ಲರೂ.
ಅದಕ್ಕೂ ಮುನ್ನ ಈಗ ಒಂದೆರಡು ನುಡಿಗಳನ್ನು ಆಡಲಿದ್ದಾರೆ ದಮನಿತರ ದನಿಯಾಗಿ ಅದ್ಭುತ ಸೇವೆಯನ್ನ ಮಾಡ್ತಾ ಕನ್ನಡದ ಕೆಲಕ್ಕೆ ಸದಾ ಮುಂದೆ ಬರುವಂತಹ ನಮ್ಮ ಚಿತ್ರದುರ್ಗದ ಭೋವಿ ಗುರುಪೀಠದ ಪೀಠಾಧ್ಯಕ್ಷರು ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಶುಭ ಸಂದೇಶವನ್ನ ನಾವೀಗ ಕೇಳೋಣ. ಪೂಜ್ಯರ ಪಟ್ಟಾಧಿಕಾರ ಕಾರ್ಯಕ್ರಮವನ್ನ ನಿರೂಪಣೆ ನಾನೇ ಮಾಡಿದ್ದು ಅನ್ನೋದು ಒಂದು ನನಗೆ ಧನ್ಯತಾ ಭಾವ ಗುರುಗಳೇ.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಜಂಗಮಲೋಲಂ, ಬಸವಂ ಕಾಲಾಂಗೆ ಕಾಲ ಅನುಪಮಶೀಲಂ, ಬಸವ ರಕ್ಷಪುದೆನ್ನ ಸಂಗನ ಬಸವ. ಬಸವಾದಿ ಶರಣರನ್ನು ಶಿವಯೋಗಿ ಸಿದ್ದರಾಮೇಶ್ವರನ್ನ ಸ್ಮರಿಸಿಕೊಳ್ಳುತ್ತಾ ನಮ್ಮ ಬಾಗಲಕೋಟೆ ಗುರುಪೀಠದ ಎಲ್ಲ ಗುರು ಪರಂಪರೆಗೆ ಮಾರ್ಗದರ್ಶಕರು, ದಿಕ್ಸೂಚಿಗಳೂ ಆಗಿರುವಂತಹ ಜಗದ್ಗುರು ತೋಂಟದಾರ್ಯ ಸಿದ್ದರಾಮ ಮಹಾಸ್ವಾಮೀಜಿಯವರ ಅಡಿದಾವರಳಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ನಮ್ಮ ಪೀಠದ ಸಂಸ್ಥಾಪಕರಾಗಿರುವಂತಹ ಶರಣಬಸಪ್ಪ ಅಪ್ಪಂಗಳ.